ನಮಸ್ಕಾರ. ಶ್ರೀ ಕ್ಷೇತ್ರ ಅಮ್ಮಶಕ್ತಿ ಪೀಠ, ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಈಗಾಗಲೇ ನಮ್ಮ tourific ಯೂಟ್ಯೂಬ್ ಚಾನಲಲ್ಲಿ ನಮ್ಮ ಕ್ಷೇತ್ರದ ಪರಿಚಯ ತುಂಬ ಆಗೈತೆ ನಿಮಗೆ. ಇವತ್ತಿನ ದಿನ ನಮ್ಮ ಒಂದು ಕ್ಷೇತ್ರದಲ್ಲಿ ವಿಶ್ವವಿಖ್ಯಾತಿ ಆಗುತ್ತಿರುವಂಥ, ಇಡೀ ವಿಶ್ವನೇ ನಮ್ಮ ಕರ್ನಾಟಕನ ತಿರುಗಿ ನೋಡೋಂಥ ಒಂದು ಅದ್ಭುತವಾದಂಥ ಕಾಮಗಾರಿ ನಡೀತೈತೆ ಅಂತ ನಾನು ನಿಮಗೆ ಪ್ರತಿಯೊಂದು ವೀಡಿಯೋದಲ್ಲೂ ಸಹಿತ ಹೇಳ್ತಾ ಇದ್ದೀನಿ. ಅದು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಇನ್ನೂರ ಐವತ್ತೆರಡು ಇನ್ನೂರ ಐವತ್ತೆರಡು ಅಡಿ ವಿಗ್ರಹದ ಕಾಮಗಾರಿಯ ಫೌಂಡೇಶನ್. ಇದು ಸುಮಾರು ನಲವತ್ತಡಿ ಆಳದಿಂದ ಬರ್ತಾ ಇರೋಂಥದ್ದು. ಇದು ನೂರ ಎಪ್ಪತ್ತೈದು ಅಡಿ ಅಡ್ಡಗಲ, ಐವತ್ತೈದು ನೂರ ಎಪ್ಪತ್ತೈದು ಅಡಿ ಉತ್ತರ ದಕ್ಷಿಣ, ಐವತ್ತೈದು ಅಡಿ ಪೂರ್ವ ಪಶ್ಚಿಮ ಐತೆ ಇದು ಅಗಲ. ಇದು ನಲವತ್ತಡಿ ಪೌ ನಲವತ್ತಡಿ ಡೀಪಿಂದ ಡೀಪಿಂದ ಬರ್ತಾ ಇರೋಂಥದ್ದು ಫೌಂಡೇಶನ್ ಇದು. ಇದು ಬೀಮ್, ಇದು ಫೈನಲ್ ಬೀಮ್ ಇದು. ಇದರ ಮೇಲೆ ಇನ್ನೂ ಒಂದು ಬೀಮ್ ಬರ್ತದೆ. ಇದು ಸುಮಾರು ಈ ಒಂದು ಬೀಮ್ಗೆ ನೂರ ಇಪ್ಪತ್ತು ಟನ್ ಸ್ಟೀಲ್ ಬಿದ್ದೈತೆ, ನಾಲ್ಕು ಸಾವಿರದ ಐನೂರು ಚೀಲ ಸಿಮೆಂಟ್ ಬಿದ್ದೈತೆ, ಅರವತ್ತು ಲೋಡು ಎಮ್ಸೆಂಡು, ಅರವತ್ತು ಲೋಡು ಜಲ್ಲಿ, ಇತರೆ. ಇದು ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷದ ವೆಚ್ಚದಲ್ಲಿ ಈ ಒಂದು ಬೀಮ್ ನಿರ್ಮಾಣ, ಒಂದು ಬೀಮ್ಗೆ ಅಷ್ಟಾಗೈತೆ. ಅದನ್ನು ನೀವು ಊಹೆ ಮಾಡ್ಬೋದು ಎಷ್ಟು ಆಗುತ್ತೆ. ಈ ಒಂದು ಬೀಮ್ಗೆ ಇಷ್ಟು ಬೀಳ್ತೈತಲ್ಲ, ಈ ಒಂದು ಈ ಒಂದು ಫೌಂಡೇಶನ್ ಮುಗಿಯೋದ್ರೊಳಗಡೆ ಈ ಕೆಳಗಡೆ ಫೌಂಡೇಶನ್ಗೆ ಎಷ್ಟು ಬಿದ್ದೈತೆ ಬಂಡವಾಳ, ಎಷ್ಟು ಇನ್ವೆಸ್ಟ್ಮೆಂಟ್ ಬಿದ್ದೈತೆ, ಇದನ್ನು ಈ ಊಹೆ ಮಾಡ್ಬೋದು. ಇದೆಲ್ಲ ಎಲ್ಲಿಂದ ಬರ್ತದೆ ದುಡ್ಡು, ಯಾರು ಕೊಡ್ತಾರೆ? ಕೆಲವೊಬ್ಬರು ಯೂಟ್ಯೂಬ್ ಕೆಲವೊಬ್ಬ ಚಾನಲ್ಸಲ್ಲಿ ಕಮೆಂಟ್ಸ್ ಹಾಕ್ತಾರೆ. ಏನಂತ ಹಾಕ್ತಾರೆ, ಅಲ್ಲಿ ನೂರೈವತ್ತು ರೂಪಾಯಿ ಕಾಯಿಗೆ ನೂರೈವತ್ತು ರೂಪಾಯಿ ತೊಗೊಳ್ತಾರೆ ಕಾಯಿಗೆ, ಪ್ರತಿಯೊಂದಕ್ಕೂ ದುಡ್ಡು ತೊಗೊಳ್ತಾರೆ, ದುಡ್ಡನ್ನು ದಂಧೆ ಮಾಡ್ತಾರೆ ಅಂಥೇಳಿ ಕೆಟ್ಟ ಕೆಟ್ಟದಾಗಿ ಯೂಟ್ಯೂಬಲ್ಲಿ ಕಮೆಂಟ್ಸ್ ಹಾಕ್ತಾರೆ. ಅಂಥ ಒಂದು ಅಂಥವರು ಇದನ್ನು ಕಂಪಲ್ಸರಿ ನೋಡಬೇಕಾಗಂಥದ್ದು. ಇಲ್ಲಿ ಏನೊಂದು ನೂರೈವತ್ತು ರೂಪಾಯಿ ನಾವು ತಗೊಳ್ತಿರೋ ಹರಕೆ ರೂಪದಲ್ಲಿ ಕಾಯಿ ಕೊಟ್ಟು, ದೇವಸ್ಥಾನದ ಕಡೆಯಿಂದ ಹರಕೆ ರೂಪದಲ್ಲಿ ಕಾಯಿ ಕೊಟ್ಟು ಪೂರ್ಣಫಲನ ಕೊಟ್ಟು ನೂರೈವತ್ತು ರೂಪಾಯಿ ಏನು ತಗೊಳ್ತಿರೋ ಅದು ಪರೋಕ್ಷವಾಗಿ ಅವರ ಕಡೆಯಿಂದ ದೇಣಿಗೆ ತಗೊಳ್ಳೋಂಥದ್ದು. ಅವರು ಕೊಡೋಂಥ ಒಂದೊಂದು ರೂಪಾಯಿ ಅವರು ಕೊಡೋಂಥ ಒಂದೊಂದು ರೂಪಾಯಿ ಸಹಿತ ದೇವಸ್ಥಾನದ ಕಟ್ಟಡ ನಿರ್ಮಾಣಕ್ಕೆ, ದೇವಸ್ಥಾನದ ಆ ಒಂದು ಮಹಾಪ್ರತ್ಯಂಗಿರಿ ದೇವಿಯ ವಿಗ್ರಹದ ಕಾಮಗಾರಿಗೆ ಉಪಯೋಗಿಸ್ತಾರಂಥದ್ದು. ಈ ಕಡೆ ಮುಂದೆ ನೋಡ್ಬೋದು ನೀವು, ಅದೇ ತಾಯಿದು ಅಮ್ಮಂದು ಕಲ್ಲಿನ ಕಟ್ಟಡ ನಿರ್ಮಾಣ, ತಾಯಿದೆ ಕಲ್ಲಿನ ಕಟ್ಟಡ ನಿರ್ಮಾಣ, ಅದು ದೇವಸ್ಥಾನದ ಕಟ್ಟಡ ನಿರ್ಮಾಣ. ಇದು ಅಮ್ಮಂದು ಫೌಂಡೇಶನ್ನು. ಇನ್ನೂರ ಐವತ್ತೆರಡು ಮಹಾಪ್ರತ್ಯಂಗಿರಿ ದೇವಿದು ವಿಗ್ರಹದ ಕಾಮಗಾರಿ ಇದು. ಇನ್ನು ಎರಡು ವರ್ಷಕ್ಕೆ ಇಡೀ ಪ್ರಪಂಚದಲ್ಲೇ ಆಧ್ಯಾತ್ಮಿಕದಲ್ಲಿ ಕರ್ನಾಟಕ ಅನ್ನೋದು ಒಂದನೇ ಸ್ಥಾನಕ್ಕೆ ಬರ್ತದೆ. ಈ ಒಂದು ಮಹತ್ಕಾರ್ಯದಲ್ಲಿ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಬಂದು ನೂರೈವತ್ತು ರೂಪಾಯಿ ಕೊಟ್ಟು ಹರಕೆ ಕಾಯಿನ ಸ್ವೀಕರಣೆ ಮಾಡಿ ಆ ಒಂದು ಜೋಡಿ ಹಾಲದ ಮರಕ್ಕೆ ಅಲು ಅರ್ಪಿಸಿರ್ತಾರಲ್ವ, ಅವರ ಪ್ರತಿಯೊಬ್ಬರಿಗೂ ಸಹಿತ ಈ ಪುಣ್ಯದ ಫಲ ಸಿಗುತ್ತೆ.
ವಿಶ್ವದಲ್ಲೇ, ಇಡೀ ವಿಶ್ವದಲ್ಲೇ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರುತ್ತೆ ಆವತ್ತೊಂದು ದಿನ. ಇವತ್ತೆಲ್ಲೋ ಕುತ್ಕೊಂಡು ಫೋನಲ್ಲಿ ಒಂದು ವಿಡಿಯೋ ನೋಡಿಬಿಟ್ಟು ಏನೋ ಒಂದು ಕಾಮೆಂಟ್ಸ್ ಹಾಕ್ಬಿಡೋದಲ್ಲ ಮುಖ್ಯ. ಕ್ಷೇತ್ರಕ್ಕೆ ಬರಬೇಕು, ಕ್ಷೇತ್ರದ ಪರಿಚಯ ನೋ ಮಾಡಬೇಕು. ನಿಮಗೆ ಒಂದು ಏನೋ ಒಂದು ಕಾಮೆಂಟ್ಸ್ ಹಾಕೋದಕ್ಕೆ ಮುಂಚೆ ಆ ಕ್ಷೇತ್ರದ ಪರಿ ಕ್ಷೇತ್ರದ ದರ್ಶನ ಮಾಡಿ ಕ್ಷೇತ್ರದ ಪರಿಚಯ ಮಾಡಬೇಕು. ಅನ್ಯ ಧರ್ಮಗಳಲ್ಲಿ ಅವರವರ ಧರ್ಮನ ಬೆಳೆಸೋದಕ್ಕೆ ನೋಡ್ತಾರೆ, ಅದೇ ನಮ್ಮ ಧರ್ಮದಲ್ಲಿ ನಮ್ಮ ಧರ್ಮನ ತುಳಿಯೋದಕ್ಕೆ ನೋಡ್ತಾರೆ. ಧರ್ಮದಲ್ಲಿ ಬೇರೆಯವರು ಯಾರೂ ಇಲ್ಲ ನಮಗೆ, ಕಿಡಿಗೇಡಿ ದುಶ್ಮನಗಳು ಯಾರೂ ಇರಲ್ಲ. ನಮ್ಮ ಧರ್ಮದವರೇ ನಮಗೆ ದುಶ್ಮನಗಳು. ಯಾವುದೋ ಒಂದು ಕ್ಷೇತ್ರ ಬೆಳೀತೈತೆ, ನಮ್ಮ ಧರ್ಮ ಬೆಳೀತೈತೆ, ನಮ್ಮ ಧರ್ಮನ ತಲೆ ಎತ್ತೋ ಮಟ್ಟಕ್ಕೆ ತಗೊಂಡೋಗ್ತಾವ್ರು ಅವರು, ಅವ್ರಿಗೆ ನಾವು ಕೈಲಾದಷ್ಟು ಸೇವೆ ಮಾಡೋಣ ಅನ್ನೋಂಥ ಮನಸ್ಥಿತಿ ಯಾರಿಗಿರಲ್ಲ. ನೀವು ಸಹಾಯ ಮಾಡಿ ಅಂತ ನಾನು ಯಾರೂ ಕೇಳ್ತಾ ಇಲ್ಲ. ನಮ್ಮ ಕ್ಷೇತ್ರದ ಬಗ್ಗೆ ಕೆಟ್ಟದಾಗಿ ಮಾತಾಡೋದು ಬಿಡಿ. ಫಸ್ಟ್ ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿರಿ. ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಕ್ಷೇತ್ರದ ಪವರ್ ಏನು, ಆ ಕ್ಷೇತ್ರದ ಶಕ್ತಿ ಏನನ್ನೋದು. ಇಲ್ಲಿ ಬರೋಂಥ ಭಕ್ತಾದಿಗಳ ಬಾಯಿಂದ ಕೇಳ್ಬೋದು ನೀವು. ಇವತ್ತೊಂದು ದಿನ ಈ ಒಂದು ಕ್ಷೇತ್ರಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ ಜನ ಬರ್ತಾರೆ, ಹೊರ ರಾಜ್ಯಗಳಿಂದ ಜನ ಬರ್ತಾರೆ, ಆಂಧ್ರ, ತಮಿಳುನಾಡು, ಕೇರಳ ಅಂತ ಬರ್ತಾರೆ. ನಮ್ಮ ರಾಜ್ಯಗಳಿಂದ ಬೇರೆ ರಾಜ್ಯಗಳಿಗೆ ದರ್ಶನ ಮಾಡೋದಕ್ಕೆ ಜನ ಹೋಗ್ತಾಯಿದ್ರು. ಅದು ಅಂಥದ್ದು ಇವತ್ತು ನಮ್ಮ ರಾಜ್ಯಕ್ಕೆ, ನಮ್ಮ ಕರ್ನಾಟಕಕ್ಕೆ ಆಂಧ್ರ, ತಮಿಳುನಾಡು, ಕೇರಳದಿಂದ ಜನ ಬರ್ತಾವ್ರೆ. ಅದು ಈ ಒಂದು ಕ್ಷೇತ್ರದ ಮಹಿಮೆ, ಆ ಮಹಾಲಕ್ಷ್ಮಿ ಜಗನ್ಮಾತೆ ಕಾಟೇರಮ್ಮ ದೇವಿಯ ಶಕ್ತಿ, ಅವಳೊಂದು ಪವರ್. ನಾನು ಎರಡು ವರ್ಷದಿಂದ ಒಂದು ಸೊನ್ನೆ, ನಾನು ಒಂದು ಸೊನ್ನೆ ಅಷ್ಟೇ, ನನ್ನ ಹತ್ರ ಏನೂ ಇರಲಿಲ್ಲ. ನಾನು ಪುಟ್ಬಾತ್, ಕೇರಾ ಪುಟ್ಬಾತ್ ನಾನು. ಇವತ್ತೊಂದು ದಿನ ಇಂಥ ಒಂದು ದೊಡ್ಡ ಪ್ರಾಜೆಕ್ಟ್, ಇಂಥ ಒಂದು ಅದ್ಭುತವಾದಂಥ ಕಾಮಗಾರಿ ಲಕ್ಷಾಂತರ ಲಕ್ಷ ಲಕ್ಷಾಂತರ ಕೋಟಿಗಳಿರೋ ಸಹಿತ ಮಾಡೋದಕ್ಕೆ ಭಯ ಭಯ ಪಡೋಂಥ ಒಂದು ಅದ್ಭುತವಾದಂಥ ಒಂದು ಕಾಮಗಾರಿ, ಒಂದು ಇಂಥ ಒಂದು ದೊಡ್ಡ ಪ್ರಾಜೆಕ್ಟ್ ಮಾಡ್ತಾಯಿದ್ದೀನಿ ಅಂದರೆ ನನ್ನ ಹಿಂದೆ ನನ್ನ ಹಿಂದೆ ನನ್ನ ತಾಯಿ ಆ ಜಗನ್ಮಾತೆ ಕಾಟೇರಮ್ಮ ದೇವಿ ಅವಳೇ, ಅವಳ ಅವಳ ಒಂದು ಅನುಗ್ರಹಕ್ಕೆ ಬರುವಂಥ ಭಕ್ತಾದಿಗಳು ನನ್ನ ಹಿಂದೆ ಅವರೇನೊಂದು ನನ್ನ ನಂಬಿಕೆ, ನನ್ನ ಬಲ, ನನ್ನ ಶಕ್ತಿ ಅವರೇ. ಇವತ್ತೊಂದಿನ ನಮ್ಮ ಕ್ಷೇತ್ರಕ್ಕೆ ಬರೋಂಥ ಭಕ್ತಾದಿಗಳು ಕೊಡೋಂಥ ಒಂದು ಭಿಕ್ಷೆಯಿಂದ ಒಂದು ಭಿಕ್ಷೆಯಿಂದ ಅವರು ನೂರೈವತ್ತು ರೂಪಾಯಿ ರೇಟ್ ನೂರು ನೂರೈವತ್ತು ರೂಪಾಯಿ ಕೊಟ್ಟು ಕಾಯಿ ತಗೊಳೋದು, ಆ ಒಂದು ಕಾಯಿ ಕಾಯಿ ತಗೊಳ್ಳೋಂಥ ಕಾಣಿಕೆಯಿಂದ ಮಾಡ್ತಾ ಇರೋಂಥ ಅದ್ಭುತವಾದಂಥ ಕಾಮಗಾರಿ. ಈ ಕಾಮಗಾರಿ ನಮ್ಮ ಕರ್ನಾಟಕಕ್ಕೆ ಕರ ಕಳಶವಾಗಿ, ನಮ್ಮ ಕರ್ನಾಟಕಕ್ಕೆ ಕಿರೀಟವಾಗಿ ನಿಂತ್ಕೊಂಡಂಥ ಸುದಿನಗಳು ಅತಿ ಶೀಘ್ರದಲ್ಲೇ ಬರ್ತದೆ. ಅದರಲ್ಲೂ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಮಹಾಪ್ರತ್ಯಂಗಿರಿ ದೇವಿಯ ಇನ್ನೂರ ಐವತ್ತೆರಡು ವಿಗ್ರಹ ಅಂದರೆ ಅದು ಊಹೆ ಮಾಡೋದಕ್ಕೆ ಊಹೆಗೆ ಸಿಗಲ್ಲ, ಊಹೆ ಮಾಡೋದಕ್ಕೆ ಸಿಗಲ್ಲ ಅದು. ನೂರ ಎಪ್ಪತ್ತ ಐದು ಅಡಿ ನೂರ ಎಪ್ಪತ್ತೈದು ಅಡಿ ಉತ್ತರ ದಕ್ಷಿಣ ಸಿಂಹ, ಅಷ್ಟು ಹಗಲ ಸಿಂಹ ಬರ್ತದೆ. ನೂರ ಐವತ್ತ ಒಂದಡಿ ಹೈಟ್ ಬರ್ತದೆ ಸಿಂಹ. ಅದರ ಮೇಲೆ ತಾಯಿ ಕೂತಿರುವಂಥದ್ದು. ವಿಶ್ವವಿಖ್ಯಾತಿ ಆಗುತ್ತಿರುವ ಆಗು ಆಗುವಂಥ ಸುದಿನಗಳು ಅತಿ ಶೀಘ್ರದಲ್ಲೇ ಈ ಒಂದು ಕ್ಷೇತ್ರದಲ್ಲಿ ನಿರ್ಮಾಣವಾಗುತ್ತಿದೆ. ಅದರಲ್ಲೂ ಸಹಿತ ಈ ಪೂರ್ಣಫಲ ಕಟ್ಟಂಥದ್ದು ಈ ಒಂದು ಕಾಟೇರಮ್ಮ ಸನ್ನಿಧಿಯಲ್ಲಿ ಜೋಡಿ ಹಾಲದ ಮರಕ್ಕೆ ಪೂರ್ಣಫಲ ಕಟ್ಟಂಥದ್ದು ರೂಢಿ. ಇದನ್ನು ಕೆಲವೊಂದು ಟೆಂಪಲ್ಸ್ ಅವರು ಅದನ್ನು ಕಾಪಿ ಮಾಡ್ಕೊಂಬಿಟ್ಟವ್ರೆ. ಅವ್ರವ್ರ ದೇವಸ್ಥಾನಗಳಲ್ಲಿ ಆಂಗಲ್ಗಳು ಫಿಟ್ ಮಾಡಿಬಿಡೋದು, ಆಂಗಲ್ಗಳು ಕಾಯಿ ಕಟ್ಸ್ಕೊಳೋದು, ಮೆಶ್ ಫಿಟ್ ಮಾಡೋದು, ಮೆಶ್ ಕಾಯಿ ಕಟ್ಸೋದು, ಈ ಥರದ್ದು ಎಷ್ಟೋ ನಡೀತೈತೆ. ಆದರೆ ಇಲ್ಲಿ ನಂಬಿ ನಂಬಿಕೆಯಿಂದ ನಂಬಿ ನಂಬಿಕೆಯಿಂದ ಯಾರು ಬಂದು ತಾಯಿ ಸೇವೆ ಮಾಡ್ತಾರೋ ಅವನಿಗೆ ಅವರ ಕಷ್ಟ ನೂರಕ್ಕೆ ಒಂದು ಸಾವಿರ ಪರ್ಸೆಂಟ್ ಪರಿಹಾರ ಆಗುತ್ತೆ. ಅಪನಂಬಿಕೆಯಿಂದ ಬರೋಂಥದ್ದು, ಅಪನಂಬಿಕೆಯಿಂದ ಬಂದು ಏನೋ ಅಲ್ಲಿ ನೂರೈವತ್ತು ರೂಪಾಯಿ ಕೊಟ್ಟರು, ನೂರೈವತ್ತು ರೂಪಾಯಿ ಕತ್ ಕಿತ್ಕೊಂಡ್ರು, ಅಲ್ಲೊಂದು ಕಾಯಿ ಕೊಟ್ಟರು, ಕಟ್ಬಿಟ್ಟು ನಾನು ನನ್ನ ಕಷ್ಟ ಪರಿಹಾರ ಆಗಲ್ಲ. ಆ ಕಷ್ಟ ಪರಿಹಾರ ಆಗೋಕ್ಕೆ ಸಾಧ್ಯನೇ ಇಲ್ಲ. ಯಾಕಾಗಲ್ಲ? ನಂಬಿಕೆಯಿಂದ ಮಾಡಿರಲ್ಲ ಅವನು. ಸರ್, ಇವತ್ತಿನ ದಿನ ಇವತ್ತಿನ ದಿನ ಈ ಒಂದು ಕ್ಷೇತ್ರಕ್ಕೆ ಅಫಿಷಿಯಲ್ಸ್, ಎಜುಕೇಟೆಡ್ಸ್ ಅತಿ ಹೆಚ್ಚಾಗಿ ಬರೋಂಥದ್ದೇ ಅವರು. ಗೌರ್ಮೆಂಟ್ ಆಫೀಸರ್ಸ್ ಬರ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟವ್ರು ಬರ್ತಾರೆ, ಇಂಜಿನಿಯರ್ಸ್ ಬರ್ತಾರೆ, ಬಿಲ್ಡರ್ಸ್ ಬರ್ತಾರೆ, ರಾಜಕೀಯ ವ್ಯಕ್ತಿಗಳು ಬರ್ತಾರೆ. ಇವರೆಲ್ಲ ಯಾರು ಹುಚ್ಚಿರಲ್ಲ, ಇವ್ರು ಯಾರು ಹುಚ್ಚಿರಲ್ಲ. ಅವರು ತಾಯಿ ಮೇಲೆ ನಂಬಿಕೆ ಇಟ್ಟು ಬರ್ತಾವ್ರವರು. ಆ ನಂಬಿಕೆನ ತಾಯಿ ಉಳಿಸ್ಕೊಳ್ತಾವಳೆ. ಇವತ್ತಿನ ದಿನ ಈ ಕ್ಷೇತ್ರ, ಈ ಒಂದು ಪುಣ್ಯಕ್ಷೇತ್ರ ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಆ ತಾಯಿಗಿರುವಂಥ ಶಕ್ತಿ, ಬರಂಥ ಭಕ್ತ ಸಾಗರ, ಆ ತಾಯಿನ ನಂಬಿ ಬರೋಂಥ ಭಕ್ತ ಸಾಗರ. ನೀವು ನಂಬಿದ್ರೆ ನಂಬಿಬಿಟ್ರೆ ಬಿಡಿ, ಎಲ್ಲೋ ತಿರುಪತಿಯಲ್ಲಿ, ಎಲ್ಲೋ ತಮಿಳ್ನಾಡಲ್ಲಿ, ಎಲ್ಲೋ ಕೇರಳದಲ್ಲಿ ಹೋಗ್ಬಿಟ್ಟು ರಾತ್ರೋರಾತ್ರಿ ಕ್ಯೂವಲ್ಲಿ ಕ್ಯೂವಲ್ಲಿ ಕುತ್ಕೊಂಡು ಎಣಗಿ ಕ್ಯೂವಲ್ಲಿ ನಿಂತ್ಕೊಂಡು ಒಂದು ದೇವರ ದರ್ಶನಕ್ಕೋಸ್ಕರ ಕಾಯ್ತಾರೆ. ಅದು ಇವತ್ತು ನನ್ನ ಕಣ್ಣಾರೆ ನಮ್ಮ ಈ ಒಂದು ಪುಟ್ಟ ಕ್ಷೇತ್ರದಲ್ಲಿ ನೋಡ್ತಾ ಇದ್ದೀನಿ ನಾನು. ಎರಡು ಗಂಟೆ ಮೂರು ಗಂಟೆ ರಾತ್ರಿ ನೈಟೆಲ್ಲ ಕ್ಯೂವಲ್ಲಿ ಮಲಗಿರ್ತಾರೆ ಇಲ್ಲಿ ಕೊಡೋಂಥ ಪೂರ್ಣ ಫಲಕ್ಕೋಸ್ಕರ. ಇಲ್ಲಿ ಕೊಡೋಂಥ ಪೂರ್ಣ ಫಲಕ್ಕೆ ಆ ಒಂದು ಶಕ್ತಿ ಐತೆ. ಆ ಒಂದು ಶಕ್ತಿನೇ ಇವತ್ತು ಈ ಮಟ್ಟಕ್ಕೆ ತಾಯಿ ನಿಂತ್ಕೊಳೋದಕ್ಕೆ ಕಾರಣ. ಯಾವ ರೀತಿಯಪ್ಪ ಅಂದರೆ, ತಾಯಿ ಆ ಒಂದು ಜಾಗದಲ್ಲಿ ಪ್ರತ್ಯಕ್ಷವಾಗಿ ನೆಲೆಸ್ಬಿಟ್ಟವಳೆ. ಇಲ್ಲಿ ಇಲ್ಲಿ ತಾಯಿ ಬಂದು ಆಸೀನಳು ಆಗ್ಬಿಟ್ಟವಳೆ. ಅವಳ ರೂಪ ಮಾತ್ರ ಜನಕ್ಕೆ ತೋರಿಸ್ಬೇಕಷ್ಟೇ ನಾವು. ಅಲ್ಲಿ ನಮ್ಮ ಕಣ್ಣಿಗೆ ಅವಳ ತಾಯಿ ಕುತ್ಕೊಂಡ್ಬಿಟ್ಟವಳೆ. ಅಲ್ಲಿ ಆ ಕುತ್ಕೊಂಡಿರೋದಕ್ಕೇ ಇಂಥ ಒಂದು ಅಸಾಧ್ಯವಾದಂಥ ಕೆಲಸ, ಹಗುರವಾಗಿ ಕೆಲಸ ಆಗ್ತಿರೋದನ್ನ ಆಗ್ತಿರೋದೇ ಅವಳಿರೋದು. ಅವಳು ಈ ಕ್ಷೇತ್ರದಲ್ಲಿ ನೆಲೆಸವಳೆ, ಈ ಕ್ಷೇತ್ರದಲ್ಲಿ ನೆಲೆಸ್ಬಿಟ್ಟವಳೆ ತಾಯಿ ಅನ್ನೋದಕ್ಕೆ ನಿದರ್ಶನಗಳಿವೆಲ್ಲ. ವಿಶ್ವವಿಖ್ಯಾತಿ ಆಗುವಂಥ ಆಗುವಂಥ ಒಂದು ಈ ಒಂದು ಪುಣ್ಯಕ್ಷೇತ್ರ ಸರ್ವರಿಗೂ ಸಹಿತ ಕಲ್ಪವೃಕ್ಷ ಕಾಮಧೇನು ಹಾಗೆ ಅವರವರ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾವಳೆ ತಾಯಿ. ಯಾವುದೇ ಕಾರಣಕ್ಕೂ ಮನೆಯಿಂದ ತರಂಥ ಕಾಯಿಯನ್ನು, ಅಂಗಡಿಗಳಲ್ಲಿ ತಗೊಂಡು ಬಂದ ಕಾಯಿಯನ್ನು ಈ ಕ್ಷೇತ್ರದಲ್ಲಿ ಕಟ್ಟೋದಕ್ಕೆ ಕಟ್ಟೋದಕ್ಕೆ ಸಾಧ್ಯವಿಲ್ಲ. ದೇವಾಲಯದಲ್ಲಿ ಕೊಡೋಂಥ ಕಾಯಿನೇ ಕಟ್ಟಬೇಕು. ಈ ಒಂದು ಕ್ಷೇತ್ರ ದರ್ಶನ ಮಾಡಿ ನೀವು ಸಾಕು, ಒಂದು ಸಾರಿ ಮಾಡಿ ಸರ್. ಪ್ರತಿಯೊಬ್ಬರು ಚಾಲೆಂಜ್ ಮಾಡಿ ಹೇಳ್ತೀನಿ ನಾನು, ಒಂದು ಸಾರಿ ಮಹಾಲಕ್ಷ್ಮಿ ದರ್ಶನ ಮಾಡಿ, ನಿಮಗೆ ಕೆಲಸ ವಿತ್ ನೀವು ಏನು ಮನಸ್ಸಲ್ಲಿ ನೆನೆಸ್ಕೊಂಡಿರ್ತೀರೋ ಅದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನಾನು ಅದು ಮಾಡ್ತೀರಿ ಇದು ಮಾ ಆಶ್ವಾಸನೆಗಳು ಕೊಡಲ್ಲ ಇಲ್ಲಿ. ಇಲ್ಲಿ ಎಲ್ಲ ನಿಮ್ಮ ಮೇಲೆ ಬಿದ್ದಿರೋಂಥದ್ದೇ. ನೀವು ನಂಬಿಕೆಯಿಂದ ಮಾಡಬೇಕು. ನಿಮ್ಮ ಕಷ್ಟಕ್ಕೆ ನೀವೇ ಪರಿಹಾರ ತಡ್ಕೊಬೇಕಿಲ್ಲಿ. ನೀವೆಷ್ಟು ನಂಬಿಕೆಯಿಂದ ಮಾಡ್ತೀರೋ ನಿಮಗಷ್ಟು ಬೇಗ ಪರಿಹಾರ ಸಿಗುತ್ತೆ. ಅದು ಕ್ಷೇತ್ರದ ಶಕ್ತಿ.
ಇಲ್ಲಿ ನಿತ್ಯ ಅನ್ನದಾಸೋಹ ನಡೀತದೆ. ಶುಕ್ರವಾರ, ಮಂಗಳವಾರ, ಭಾನುವಾರ ಬ ಫ್ರೀ ಡೇಸಲ್ಲಿ ನೈಟ್ ಆಲ್ಟಿರುವಂಥ ಜನಕ್ಕೆ ಪ್ರತಿಯೊಬ್ಬರಿಗೂ ಸಹ ಅನ್ನದಾಸೋಹ ನಡೀತದೆ. ಎಷ್ಟು ಸಾವಿರ ಜನ ಬಂದರು, ಎಷ್ಟು ಲಕ್ಷ ಜನ ಬಂದರು ದಾಸೋಹ ನಡೀತೈತೆ. ಇದೆಲ್ಲ ಎಲ್ಲಿಂದ ಬರ್ತದೆ ದುಡ್ಡು? ನನ್ನ ಮನೆಯಿಂದ ಬರ್ತದಾ? ನಾನೇ ಒಬ್ಬ ಭಿಕ್ಷುಕನು, ನಾನೆಲ್ಲಿ ತಂದು ಹಾಕ್ಲಿ? ಇದೆಲ್ಲ ಬರಂಥ ಬರ್ಕೊಡೋ ಭಕ್ತಾದಿಗಳು ಏನೊಂದು ನೂರು ನೂರೈವತ್ತು ರೂಪಾಯಿ ಕೊಟ್ಟು ಕಾಯಿ ತಗೊಳ್ತಾರೋ ಅದರಿಂದ ಬರೋಂಥ ಒಂದು ಹಣ, ಅವರು ಕೊಡೋಂಥ ಒಂದು ಭಿಕ್ಷೆ. ಇವತ್ತೊಂದು ದಿನ ಈ ಕ್ಷೇತ್ರದಲ್ಲಿ ಏನೇನು ಡೆವಲಪ್ಮೆಂಟ್ ನಡೀತಾ ನಡೀತಾ ಇತ್ತೋ ಇದೆಲ್ಲ ನಮ್ಮ ಕ್ಷೇತ್ರಕ್ಕೆ ಬಂದು ಒಳಿತನ್ನು ಕೊಂಡ ಕಂಡು ಕೊಟ್ಟಂಥ ಕೊಟ್ಟಿರೋಂಥ ಭಕ್ತಾದಿಗಳು ಕೊಟ್ಟಿರೋಂಥ ದೇಣಿಗೆ ಹಾಗೂ ಅವರು ಏನೊಂದು ನೂರೈವತ್ತು ರೂಪಾಯಿ ಕೊಟ್ಟು ಆ ಒಂದು ಪೂರ್ಣ ಫಲನ ಸ್ವೀಕರಣೆ ಮಾಡ್ತಾರೋ ಅವರು ಕೊಡೋಂಥ ಭಿಕ್ಷೆಯಿಂದ ಮಾಡ್ತಾರಂಥದ್ದು ಈ ಕ್ಷೇತ್ರ. ಇದು ನನ್ನದಲ್ಲ, ಸರ್ವರದೂ ಈ ಒಂದು ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರನ ಪುಣ್ಯಕ್ಷೇತ್ರಕ್ಕೆ ಯಾರು ನಂಬಿ ನಂಬಿಕೆಯಿಂದ ಬರ್ತಾರೋ ಅವರವರ ಕಷ್ಟಗಳಿಗೆ ತಾಯಿ ಕಲ್ಪವೃಕ್ಷ ಕಾಮಧೇನು ಆಗಿ ಅವರ ಕಷ್ಟಗಳನ್ನು ನೀಗಿಸ್ತಾವಳೆ. ಇಲ್ಲಿ ನಂಬಿಕೆಯಿಂದ ಮಾಡಬೇಕು. ತಾಯಿನ ನೀವು ಎಷ್ಟು ನಂಬಿಕೆಯಿಂದ ಮಾಡ್ತೀರೋ, ಅವಳ ಎಷ್ಟು ಅವಳ ನಂಬಿಕೆಯಿಂದ ಎಷ್ಟು ಅವಳ ಸೇವೆ ಮಾಡ್ತೀರೋ ನಿಮ್ಮ ಸಮಸ್ಯೆ ಅಷ್ಟು ಬೇಗ ಪರಿಹಾರ ಸಿಗುತ್ತೆ.